ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಒಂದು ವಿಡಿಯೋವನ್ನ ಮಾಡಿದೆ ಡಾಕ್ಟರ್ ಆದಂ ವಿಚಾರವಾಗಿ. ಡಾಕ್ಟರ್ ಆದಂ ಅವರು ನಿನ್ನೆ ವಿಧಿವಶರಾಗಿದ್ದರು. ಬ್ರೈನ್ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಅವರು ಹಲವಾರು 3-4 ವಾರಗಳ ಆಸ್ಪತ್ರೆಯ ಅಡ್ಮಿಟ್ ನಂತರ ಕೋಮಾದಲ್ಲಿದ್ರು ಅಂತ ವಾರ್ತೆಗಳಿತ್ತು. ಸೊ ನಂತರ ಇವಾಗ ನಿನ್ನೆ ದಿನ ಮರಣ ಹೊಂದಿದ್ದಾರೆ. ಆದರೆ ಈ ಒಂದು ಮರಣದ ಸುತ್ತ ಇವತ್ತು ಸೌಜನ್ಯ ಪರ ಹೋರಾಟಗಾರರ ಚರ್ಚೆ ಆರಂಭವಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿರಂತರವಾಗಿ 12 ವರ್ಷಗಳಾಯಿತು, ಹಲವಾರು ಹೋರಾಟಗಳು ನಡೆಯಿತು, ಬಂಧನ ಆಯಿತು, ನಿರಪರಾಧಿ ಅಂತ ಬಿಡುಗಡೆ ಆಯಿತು. ಸಂತೋಷ್ ರಾವ್ ಅವರ ಸುತ್ತ ಒಂದು ಈ ಕರಿನೆರಳು ಹರಿದಾಡ್ತಾ ಇದೆ. ಅದೇ ರೀತಿ ಏನು ಆರೋಪಿಗಳು ಅಂತ ಸೌಜನ್ಯ ಪರ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಅವರ ಸುತ್ತ ಒಂದು ಕರಿನೆರಳು ಹರಿದಾಡ್ತಾ ಇದೆ. ಇವೆಲ್ಲದರ ಸುತ್ತ ಈ ಸಾಕ್ಷ್ಯಗಳನ್ನ ನಾಶ ಮಾಡಿದವರ ಮೇಲೂ ಸೌಜನ್ಯ ಹೋರಾಟದ ಒಂದು ಕಿಚ್ಚು ಹರಡ್ತಾ ಇದ್ದಂತೆ ಈ ಒಂದು ಆದಮ್ ಅವರ ಅಕಾಲಿಕ ಮರಣವು ಹಲವಾರು ಚರ್ಚೆಗಳಿಗೆ, ಸಂಶಯಗಳಿಗೆ ಕಾರಣವಾಗ್ತಾ ಇದೆ. ಯಾಕಂತಂದ್ರೆ ಹಲವಾರು ಸಾಕ್ಷ್ಯನಾಶಗಳು ಸಂಭವಿಸಿದಂತಹ ಈ ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಕೊಲೆಗಳು ನಡೆಯಿತು, ಹಲವಾರು ಮಿಸ್ಸಿಂಗ್ ಕೇಸ್ಗಳು ನಡೆಯಿತು, ಹಲವಾರು ರೇಪ್ಗಳು ನಡೆಯಿತು. ಸೊ ಇವೆಲ್ಲದರ ನಡುವೆ ಸಾಕ್ಷ್ಯಗಳನ್ನ ನಾಶ ಮಾಡ್ತಾನೆ ಬಂದಂತಹ ಚಾರಿತ್ರ್ಯವುಳ್ಳ ಈ ಒಂದು ಗ್ರಾಮದಲ್ಲಿ ಇಂತಹ ಒಂದು ಏನು ಡಾಕ್ಟರ್ ಅವರ ಅಕಾಲಿಕ ಮರಣವು, ಅದು ಕೋಮಾ ಸ್ಥಿತಿಯಲ್ಲಿ ಹಲವಾರು ತಿಂಗಳು, ಅಂದ್ರೆ ತಿಂಗಳುಗಳ ಕಾಲ ಕೋಮಾ ಸ್ಥಿತಿಯಲ್ಲಿದ್ದು ನಂತರ ಮರಣ ಹೊಂದಬೇಕಾದ್ರೆ ಅದರ ಸುತ್ತ ಯಾವುದಾದ್ರೂ ದುಷ್ಕೃತ್ಯಗಳು ಅಥವಾ ಕೈವಾಡಗಳು ಇದೆಯಾ? ಯಾಕಂತಂದ್ರೆ ಈ ಸೌಜನ್ಯ ಹೋರಾಟಗಾರರು ಇವಾಗ ಕೊನೆಯದಾಗಿ ಸಾಕ್ಷ್ಯಗಳನ್ನ ಸಂಗ್ರಹಿಸ್ತಾ ಹೋದದ್ದು ಇದೇ ಡಾಕ್ಟರ್ ಆದಮ್ ಅಥವಾ ಡಾಕ್ಟರ್ ಇನ್ನೊಬ್ರು ಮಹಿಳೆ ಅಥವಾ ಏನು ಪೊಲೀಸ್ ಆಫೀಸರ್ ಇದ್ದಾರೆ. ಈ ರೀತಿಯಾಗಿ ಅಂದ್ರೆ ಸೌಜನ್ಯ ಹೋರಾಟದಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು, ಬಹಿರಂಗವಾಗಿ ಅಥವಾ ತಮ್ಮ ಕರ್ತವ್ಯ ಲೋಪದ ಮುಖಾಂತರ ಯಾರೆಲ್ಲ ಇನ್ವಾಲ್ವ್ ಆಗಿದ್ರು ಎಲ್ಲರನ್ನ ಹಿಡಿಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು. ಮಾತ್ರವಲ್ಲ, ಕಾನೂನಾತ್ಮಕವಾಗಿ ಈ ಪ್ರಯತ್ನ ನಡೀತಾ ಇದ್ರು. ಈ ಒಂದು ನಡೀತಾ ಇದ್ದ ನಡುವೆ ಇಂತಹ ಒಂದು ಸಂದರ್ಭವು ಸೃಷ್ಟಿಯಾಗುವುದರ ಹಿಂದೆ ಏನಾದ್ರೂ ಕೈವಾಡ ಇದೆಯಾ ಅನ್ನುವಂತಹ ಒಂದು ಚರ್ಚೆ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇದೆ. ಸೊ ಆದ್ರಿಂದಾಗಿ ಈ ಒಂದು ಸಂಶಯ ನಮ್ಮಲ್ಲೂ ನಿಮ್ಮಲ್ಲೂ ಮೂಡುವುದು ಸಹಜ. ಯಾಕಂತಂದ್ರೆ ಇಂತಹ ಪ್ರಕ್ರಿಯೆಗಳು ಈ ಮೊದಲು ನಡೆದಿರುವ ಕಾರಣ ಇಂತಹ ಪ್ರಕರಣಗಳಿಗೆ ಇಂತಹ ಸನ್ನಿವೇಶಗಳು ಏನು ಲಿಂಕ್ ಮಾಡಿ ನೋಡುವಾಗ ಸಾಧ್ಯತೆ ಹೆಚ್ಚು ಅಂತಾನೆ ಹೇಳ್ಬೋದು. ಸೊ ಆದ್ರಿಂದಾಗಿ ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಡಾಕ್ಟರ್ ಆದಮ್ ಮರಣದಲ್ಲಿ ಏನಾದರೂ ಸಂಶಯ ನಿಮಗೂ ಇದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.